B M T C bus depot ಇರ್ಬೋದು, ಲೂಪ್ ರೋಡ್ ಇರ್ಬೋದು. ಇಲ್ಲಿ ಎರಡ್ ಸಾವಿರದ ಐದು ಆರಲ್ಲಿ ಆಗಂತ ನೋಟಿಫಿಕೇಶನ್ನ ಈಗ ಈ ಈಗಿರ್ತಕ್ಕಂಥ ಸರ್ಕಾರ ತರಾತುರಿನಲ್ಲಿ ಅನುಷ್ಠಾನ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ. ಹಾಗಾಗಿ ನಾವು ನಮ್ಮ ಶಾಸಕರ ಅಭಿಪ್ರಾಯವನ್ನು ತಿಳ್ಕೊಳ್ಬೇಕು ಅಂತ ಹೇಳಿ ತಾವೆಲ್ಲ ಕೇಳಿದ ಒಂದು ಉದ್ದೇಶದಿಂದ ಇವತ್ತು ಇಲ್ಲೆಲ್ಲ ಸಭೆ ಸೇರ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರರು ಆದಂತ ಎಸ್ ಆರ್ ವಿಶ್ವನಾಥ್ ರವರು ಆಗಮಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಸಲ್ಲಿಸ್ತೀವಿ. ಅದೇ ರೀತಿ ದಾಸಪುರ ಭಾಗದ ಪ್ರಮುಖ ಮುಖ್ಯಸ್ಥರು ಹಾಗೂ ನಮ್ಮ ನಾಯಕರು ಆದಂಥ ಕೊಳ್ಳಿನಹಳ್ಳಿ ವೆಂಕಟೇಶಣ್ಣವರು ಬಂದಿದ್ದಾರೆ. ಹಾಗೆ ನಮ್ಮ ಸುತ್ತಹಳ್ಳಿ ವೆಂಕಟೇಶಣ್ಣವರು ಇದ್ದಾರೆ. ಹಾಗೆ ನಮ್ಮ ಜಿ ಜೆ ಮೂರ್ತಿಯವರು ಮಾತನಾಯನಹಳ್ಳಿ ಇದ್ದಾರೆ, ಲಕ್ಷ್ಮೀಪುರ ಸಿದ್ಲಿಂಗಪ್ಪರು ಇದ್ದಾರೆ, ನಮ್ಮ ಮಂಜುನಾಥ್ ದೊಡ್ಡರಳ್ಳಿ ಮಂಜುನಾಥ್ ಇದ್ದಾರೆ. ಅದೇ ರೀತಿ ನಮ್ಮ ಮೋಹನ್ ಬೈಲಪ್ಪಂಪಾಳ್ಯ, ಹೀಗೆ ಹಲವಾರು ಬಡಾವಣೆಗಳ ಮುಖ್ಯಸ್ಥರುಗಳು ಕೂಡ ಬಂದಿದ್ದಾರೆ. ನಮ್ಮ ಹನುಮಂತರಾಯಪ್ಪರು ಇರ್ಬೋದು, ಆಚಾರಪ್ಪರು ಇರ್ಬೋದು, ರಘು ಇರ್ಬೋದು, ಈ ಥರ ತುಂಬ ಜನ ಬಂದಿದ್ದಾರೆ. ಈಗ ನಿಮ್ಮೆಲ್ಲರನ್ನ ಕುರಿತು ಈ ವಿಚಾರವಾಗಿ ನಮ್ಮ ಜನಪ್ರಿಯ ಶಾಸಕರು ಮಾತಾಡಬೇಕು ಅಂತ ಕೇಳ್ಕೊಳ್ತೇವೆ.